ಅಧ್ಯಕ್ಷರಾದಂಥ ಹಾಗೂ ಶಾಸಕರಾದಂಥ ಶಿವರಾಮ್ ಹೆಬ್ಬಾರ್ ಇರ್ತಾರೆ. ನಮ್ಮ ಊರಿನ ಗಣ್ಯರಾದಂಥ ಶ್ರೀ ಕೆ ಜಿ ನಾಯ್ಕ ಅವರು ಉಪಸ್ಥಿತರಿರ್ತಾರೆ. ಕಾರ್ಯಕ್ರಮದ ವಿಶೇಷವಾಗಿ ನಾಲ್ಕು ಜನ ಹೆಗಡೆಯವರ ಅನುಯಾಯಿಗಳನ್ನು, ನಮ್ಮ ಜಿಲ್ಲೆಯ ಪ್ರಮುಖ ಅನುಯಾಯಿಗಳನ್ನು ಸನ್ಮಾನ ಮಾಡುವಂಥ ಪರಿಪಾಠವನ್ನು ನಾವು ಯಾವಾಗಲೂ ಮಾಡ್ಕೊಂಡು ಬಂದಿದ್ದೇವೆ. ಅವರಲ್ಲಿ Shri P S Bhat Upponi Honnavar, G M Hegde Murukanda, Gopalakrishna Hegde Murega ಮತ್ತು ಸಿ ಕೆ ಅಶೋಕ್ ಮೈನಳ್ಳಿ ಮುಂಡಗೋಡು ಇವರುಗಳನ್ನು ಸನ್ಮಾನಿಸಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ದೀವಿ. ಅದರಲ್ಲಿ ಪ್ರಥಮ ಮೂವರು ನಮ್ಮ ಪ್ರಥಮ ಜಿಲ್ಲಾ ಪರಿಷತ್ತಿನ ಸದಸ್ಯರ ಕೆಲಸ ಮಾಡಿದಂಥವರು. ಮತ್ತೊಂದು ಮಹತ್ವಾಕಾಂಕ್ಷಿ ಕೆಲಸವನ್ನು, ಅದರ ಅನಾವರಣವನ್ನು ಮಾಡುವಂಥ ತೀರ್ಮಾನ ನಾವು ಮಾಡಿದ್ದೇವೆ. ಇದೇ ವೇದಿಕೆಯಲ್ಲಿ ಚೇತನಾ ಸೌಹಾರ್ದ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಹೇಳುವಂಥ ಒಂದು ಹೊಸ ಆರ್ಥಿಕ ಸಂಸ್ಥೆಯನ್ನು ಅಧಿಕೃತವಾಗಿ ಕಾರ್ಯಾರಂಭ ಮಾಡುವಂಥ ಕಾರ್ಯಕ್ರಮವು ಅವತ್ತು ನೆರವೇರ್ತದೆ. ನಮ್ಮ ಜಿಲ್ಲೆಯ ಸಹಕಾರಿ ರಂಗದ ಅನ್ಸಂಗ್ ಹೀರೋ, ನಾನು ಕಾರ್ಯಕ್ರಮದಲ್ಲಿ ವಿವರವಾಗಿ ಹೇಳ್ತೇನೆ. ಸಾಮಾನ್ಯವಾಗಿ ಸಹಕಾರಿ ತತ್ವದ ಮಾತು ಬಂದಾಗ ನಮ್ಮ ಜಿಲ್ಲೆಯಲ್ಲಿ ಬೇರೆ ಬೇರೆ ಹೆಸರುಗಳು ಬರ್ತದೆ. ಆದರೆ ಗಣೇಶ್ ಹೆಗಡೆಯವರ ಗಣೇಶ್ ಹೆಗಡೆಯವರಷ್ಟು ವಿವಿಧ ರಂಗಗಳಲ್ಲಿ ಸಹಕಾರಿ ಕ್ಷೇತ್ರವನ್ನು ಅಳವಡಿಸಿಕೊಂಡು ಕೆಲಸ ಮಾಡುವಂಥವ್ರು ನಮ್ಮ ಜಿಲ್ಲೆಯಲ್ಲಿ ಯಾರೂ ಸಿಗ್ಲಿಕ್ಕಿಲ್ಲ. ಆರ್ಥಿಕ ವ್ಯವಸ್ಥೆ ಇರ್ಬೋದು, ಶೈಕ್ಷಣಿಕ ವ್ಯವಸ್ಥೆ ಇರ್ಬೋದು, ಮುದ್ರಣ ವ್ಯವಸ್ಥೆ ಇರ್ಬೋದು, ಹೆಚ್ಚು ರಂಗ.